ಶರಣು ಶರಣಾರ್ಥಿ, ನಾನು ನಿಮ್ಮ Prabhayya Swamy. ಪ್ರತಿ ಶನಿವಾರದಂತೆ ಈ ಶನಿವಾರವು ತಮಗೊಂದು ಒಳ್ಳೆಯ ಸಂಚಿಕೆ ತಂದಿದ್ದೇನೆ. ಈ ಸಂಚಿಕೆಯು ತಮ್ಮ ಮನಮುಟ್ಟಿದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಇದು 38ನೇ ಸಂಚಿಕೆ. ನಟನೆ ಬಲ್ಲವನು ಎಲ್ಲರಿಗೂ ಮೋಸ ಮಾಡುತ್ತಾನೆ, ಆದರೆ ನಿಯತ್ತಾಗಿ ಇರೋನು ತಾನೇ ಎಲ್ಲರಿಂದ ಮೋಸ ಹೋಗುತ್ತಾನೆ. ಇದು ಸತ್ಯ. ತಂದೆಯ ಕೋಪ ದಾರಿ ತೋರಿಸುತ್ತದೆ, ತಾಯಿಯ ಕೋಪ ಹೊಟ್ಟೆ ತುಂಬಿಸುತ್ತದೆ, ಗುರುವಿನ ಕೋಪ ವಿದ್ಯೆ ಕಲಿಸುತ್ತದೆ, ಶತ್ರುವಿನ ಕೋಪ ಚಾಣಕ್ಯತೆಯನ್ನು ಕಲಿಸುತ್ತದೆ. ನಾವು ದುಡಿದ ಸಂಪಾದಿಸಿದ ಹಣ ನಾವು ಅನುಭವಿಸುತ್ತೇವೋ ಇಲ್ಲೋ ಗೊತ್ತಿಲ್ಲ, ಆದರೆ ನಾವು ಹಣ ಸಂಪಾದಿಸುವ ಸಲುವಾಗಿ ಪಾಪ ಕರ್ಮಗಳನ್ನು ಮಾಡಿದರೆ ಅದನ್ನು ನಾವು ಅನುಭವಿಸಲೇಬೇಕು. ಈ ಪ್ರಪಂಚದಲ್ಲಿ ಒಳ್ಳೆತನ ನಿನ್ನಲ್ಲಿ ಇದ್ದರೆ ಸಮಯ ಬಂದಾಗ ಮಾತ್ರ ಇನ್ನೊಬ್ಬರಿಗೆ ಖರ್ಚು ಮಾಡು, ಸಿಕ್ಕ ಸಿಕ್ಕವರಿಗಲ್ಲ. ನಿನ್ನ ಒಳ್ಳೆಯತನ ಎಲ್ಲರಿಗೂ ಖರ್ಚು ಮಾಡಿದರೆ ನಿಮಗೆ ಬರುವುದು ನೋವು ಖಚಿತ. ನಾವು ಮೋಸ ಹೋದಾಗ ಮತ್ತೊಬ್ಬರನ್ನು ದೂರುವ ಅವಶ್ಯಕತೆ ಇಲ್ಲ, ಏಕೆಂದರೆ ನಾವೇ ಅವರಿಗೆ ಕೊಟ್ಟ ಸಲಿಗೆ ಮತ್ತು ಸಮಯ. ತಪಸ್ಸು, ದಾನ, ಪ್ರಾಯಶ್ಚಿತ್ತಗಳಿಂದ ಎಲ್ಲ ಶಾಪಗಳನ್ನು ನಿವಾರಣೆ ಮಾಡಿಕೊಳ್ಳಲು ಸಾಧ್ಯವಾಗಬಹುದು. ಆದರೆ ತಾಯಿ ಕೊಟ್ಟ ಶಾಪವನ್ನು ಎಂಥ ಕಠಿಣ ವ್ರತ ಮತ್ತು ಆಚರಣೆಗಳಿಂದ ನಿವಾರಿಸಿಕೊಳ್ಳಲು ಸಾಧ್ಯವಿಲ್ಲ. ನಮಗಾದ ಅವಮಾನವನ್ನು ಮರೆತರೂ ಪರವಾಗಿಲ್ಲ, ಆದರೆ ಅವಮಾನಿಸಿದವರನ್ನು ಯಾವತ್ತೂ ಮರೆಯಬಾರದು. ಕಳೆದು ಹೋದ ಸಂಪತ್ತನ್ನು ಮತ್ತೆ ಗಳಿಸಬಹುದು, ಮರೆತ ವಿದ್ಯೆಯನ್ನು ಮರು ಅಧ್ಯಾಯದಿಂದ ಮರಳಿ ಪರಿಡಿಸಬಹುದು, ಕೆಟ್ಟು ಹೋದ ಆರೋಗ್ಯವನ್ನು ಸುಶುತ್ರತೆಯಿಂದ ಮತ್ತೆ ಗಳಿಸಬಹುದು, ಆದರೆ ವ್ಯರ್ಥ ಮಾಡಿಕೊಂಡ ಸಮಯ ಪುನಃ ಸಿಗಲಾರದು. ಪ್ರತಿ ಸೂರ್ಯಾಸ್ತವೂ ನಮ್ಮ ಜೀವನದಲ್ಲಿ ಒಂದು ದಿನವನ್ನು ಕಡಿಮೆ ಮಾಡುತ್ತದೆ, ಆದರೆ ಪ್ರತಿ ಸೂರ್ಯ ಉದಯವು ನಮಗೆ ಒಂದು ಒಳ್ಳೆಯ ಭರವಸೆ ತುಂಬಿದ ಮತ್ತೊಂದು ದಿನವನ್ನು ನೀಡುತ್ತದೆ. ಅದಕ್ಕಾಗಿ ಯಾವಾಗಲೂ ಒಳ್ಳೆಯದನ್ನೇ ಯೋಚಿಸಿ, ಆ ಯೋಚನೆ ಮೇಲೆ ನಿಮಗೆ ವಿಶ್ವಾಸವಿರಲಿ. ಓದಿದವನಿಗೆ ಒಂದು ಕೆಲಸ ಆದರೆ ಓದದವನಿಗೆ ಸಾವಿರ ಕೆಲಸ ಸಿಗುತ್ತದೆ. ಯಾರನ್ನು ಕೀಳಾಗಿ ನೋಡೋ ಅವಶ್ಯಕತೆ ಇಲ್ಲ, ಏಕೆಂದರೆ ಓದಿದವನು ಪುಸ್ತಕದ ಪಾಠ ಕಲಿತಿದ್ದರೆ ಓದದವನು ಜೀವನ ಪಾಠ ತಿಳ್ಕೊಂಡಿರ್ತಾನೆ. ಕೈ ಸ್ವಚ್ಛವಿದ್ದರೆ ವ್ಯವಹಾರಕ್ಕೆ ತೊಂದರೆ ಇಲ್ಲ, ನಾಲಿಗೆ ಸ್ವಚ್ಛವಿದ್ದರೆ ಸ್ನೇಹ ಸಂಬಂಧಗಳಿಗೆ ತೊಂದರೆ ಇಲ್ಲ, ಮನಸ್ಸು ಸ್ವಚ್ಛವಿದ್ದರೆ ಪ್ರೀತಿಗೆ ತೊಂದರೆ ಇಲ್ಲ. ಈ ಮೂರು ಸ್ವಚ್ಛವಿದ್ದರೆ ಜೀವನದಲ್ಲಿ ಯಾವುದಕ್ಕೂ ತೊಂದರೆ ಇಲ್ಲ. ಸೇವೆ ಎಲ್ಲರಿಗೂ ಮಾಡು, ಆದರೆ ಪ್ರತಿಫಲ ಯಾರಲ್ಲೂ ಬಯಸಬೇಡ. ಕಾಣದ ಕೈಗಳಿಂದ ಅದೆಷ್ಟು ಕುತಂತ್ರ ನಡೆದರೂ ಕಾಣದೇ ಇರುವನೊಬ್ಬ ಇರುವನು. ಅವರವರ ಕರ್ಮದ ಫಲವನ್ನು ಅವರೇ ಅನುಭವಿಸುವಂತೆ ಮಾಡುವನು ಆ ದೇವರು. ಕೂಡುವುದು, ಕಳೆಯುವುದು ಮತ್ತು ಗುಣಿಸುವುದು ಮತ್ತು ಭಾಗಿಸುವುದು ಇವೆಲ್ಲ ಗಣಿತದ ಮೂಲ ಕ್ರಿಯೆಗಳು. ಓದುವುದು, ಬರೆಯುವುದು, ನೋಡುವುದು, ಕೇಳುವುದು ಇವೆಲ್ಲ ಬದುಕಿನ ಮೂಲ ಕ್ರಿಯೆಗಳು. ಎಲ್ಲರೂ ಈ ಮಾತು ಸರಿಯಾಗಿ ನೆನಪಿಟ್ಟುಕೊಳ್ಳಿ. ನಿಮ್ಮ ಜೀವನದಲ್ಲಿ ಮತ್ತು ಸಂಸಾರದಲ್ಲಿ ನಿಮ್ಮ ನಗುವನ್ನು ಕೆಡಿಸೋಕೆ ಜನ ಸಾಲು ಸಾಲಾಗಿ ನಿಂತಿದ್ದಾರೆ. ಅದರಲ್ಲಿ ಕೆಲವರು ಹುಳಿ ಹಿಂಡೋರು ಜಾಸ್ತಿ.
ಹುಳಿ ಹಿಂಡಿದ್ರೆ ತಲೆ ಕೆಡಿಸ್ಕೊಳ್ಬೇಡಿ, ಅದರಲ್ಲಿ ಶರ್ಬತ್ ಮಾಡಿಕೊಂಡು ಕುಡೀರಿ ಮತ್ತು ಮೊಸರು ಮಜ್ಜಿಗೆ ಮಾಡಿಕೊಂಡು ಖುಷಿಯಾಗಿರ್ರಿ. ಸಿರಿವಂತನು ಸಮುದ್ರ ಇದ್ದಂತೆ, ಒಬ್ಬರ ದಾಹವನ್ನು ಕೂಡಲು ತೀರಿಸುವುದಿಲ್ಲ. ಗುಣವಂತನು ಬಾವಿ ಇದ್ದಂತೆ, ಊರಿನಲ್ಲಿ ಎಲ್ಲರೂ ದಾಹವನ್ನು ತೀರಿಸುತ್ತಾನೆ. ಎಷ್ಟು ತಾಳ್ಮೆಯಿಂದ ಇರುತ್ತೀಯೋ ಅಷ್ಟು ಅಗ್ರಸ್ಥಾನ, ಎಷ್ಟು ದೂರ ಇರುತ್ತೀಯೋ ಅಷ್ಟು ಗೌರವ, ಎಷ್ಟು ಕಡಿಮೆ ಆಸೆ ಪಡುತ್ತೀಯೋ ಅಷ್ಟು ಪ್ರಶಂಸೆ, ಎಷ್ಟು ಕಡಿಮೆ ಮಾತಾಡುತ್ತೀಯೋ ಅಷ್ಟು ಬೆಲೆ. ನಿಯತ್ತು ಏನೆಂದು ತಿಳಿಸಲು ದೇವರು ನಾಯಿಯನ್ನು ಸೃಷ್ಟಿಸಿದ. ನಂಬಿಕೆ ದ್ರೋಹ ಏನೆಂದು ತಿಳಿಸಲು ದೇವರು ಮನುಷ್ಯನನ್ನು ಸೃಷ್ಟಿಸಿದ. ಧನ್ಯವಾದಗಳು. ಈ ಸಂಚಿಕೆ ತಮ್ಮ ಮನಮುಟ್ಟಿದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ನಮಸ್ಕಾರಗಳು.